ಕಾರ್ಯಕ್ರಮಕ್ಕೆ ಸೇರಿದ ಎಲ್ಲ ನಮ್ಮ ಮುಖಂಡಗಳೇ, ರೈತ ಬಂಧುಗಳೇ, ವಿಧಾನ ಪರಿಷತ್ತಿನ ಸದಸ್ಯರಂತ ರವಿಯವರೇ, ಸುಧಾಮ್ ದಾಸ್ ಅವರೇ, ರಾಮಾಜಿಗೌಡ್ರೆ, ಮಾಜಿ ಸಂಸತ್ ಸದಸ್ಯರಂತ ಸುರೇಶ್ ಅವರೇ, ರಾಜೀವ್ರವರೇ, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಮ್ಮ ಆರ್ ಎಸ್ ಅಧ್ಯಕ್ಷರಂತ ಮುಖಂಡರಂತ ಶ್ರೀಕಂಠರವರೇ, ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಂತ ವಿಜಯದೇವ್ರವರೇ, ನಮ್ಮ ಪದಾಧಿಕಾರದ ಅಧ್ಯಕ್ಷರಂತ ಕೃಷ್ಣಮೂರ್ತಿಯವರೇ, ದಿಲೀಪ್ ರವರೇ, ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಎಂ ಡಿ ಶ್ರೀ ಮಹೇಶ್ ಅವರೇ, ಶ್ರೀನಿವಾಸ್ ಅವರೇ ಮತ್ತು ವೇದಿಕೆ ಇರುವಂತಹ ಎಲ್ಲ ನಮ್ಮ ಮುಖಂಡರುಗಳೇ, ಶಂಕರ್ ಇದ್ದಾರೆ, ಎರಡು ಶಂಕರು, ಬೇರೆ ಮುಖಂಡರುಗಳೆಲ್ಲ ಕೂಡ ಎಲ್ಲ ಇದ್ದಾರೆ. ಆ ಡಿ ಸಿ ಅವರಿದ್ದಾರೆ, ಸಿ ಒ ಇದ್ದಾರೆ, ಬಸಪ್ಪ ಇದ್ದಾರೆ, ಇನ್ನೆಲ್ಲ ನಮ್ಮ ಮಹಿಳಾ ಮುಖಂಡರುಗಳು, ಚನ್ನಪಟ್ಟಣದ ಅಧ್ಯಕ್ಷರು ಎಲ್ಲರೂ ಕೂಡ, ಮುನ್ಸಿಪಲ್ ಅಧ್ಯಕ್ಷರು ಕೂಡ, ಬ್ಲಾಕ್ ಅಧ್ಯಕ್ಷರು ಎಲ್ಲ ಕೂಡ ಇದ್ದಾರೆ, ನಾಗರಾಜ್ ಅವರು ಆದಿಯಾಗಿ. ನನಗೆ ಇವತ್ತು ಸಾತ್ತೂರು ತಾಲೂಕಿನ ಹೋಬಳಿಯನ್ನ ರಾಮನಗರಕ್ಕೆ ಹೋಗ್ತಿತ್ತು. ಅದನ್ನ ಎಲ್ಲ ಸ್ಥಳೀಯ ಮುಖಂಡರು ಶ್ರೀಕಂಠ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿ ನಮ್ಮ ಕನಕಪುರದಲ್ಲೇ ಉಳಿಸ್ಕೊಳ್ಳಿ ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರು. ಆಗ ದೇವೇಗೌಡರು, ಕುಮಾರಸ್ವಾಮಿ ಅವರೆಲ್ಲ ಸೇರಿ ಈ ಹೋಬಳಿನ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೊರಟಿತ್ತು. ಆಗ ಬಹಳ ದೊಡ್ಡ ಹೋರಾಟ ನಡೀತು. ಆಗ ಎಸ್ ಎಂ ಕೃಷ್ಣ ಅವರು ಹಿಡಿದು, ಕುಲ್ದೀಪ್ ಸಿಂಗ್ ಹಿಡಿದು ಡಿಲಿಮಿಟೇಷನ್ ಈ ಹೋಬಳಿನ ನಮ್ಮ kanakapura ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಕೊಂಡ್ರು. ಆಗ ಎಷ್ಟು ನನಗೆ ಸಮಾಧಾನ ಆಯ್ತು, ಅದೇ ರೀತಿ ಇವತ್ತು ಈ ನಮ್ಮ ಸಂಗಮದಿಂದ ಕಾವೇರಿ ನೀರನ್ನ ತಂದು ಬೂವಳ್ಳಿ, ದೊಡ್ಡನಹಳ್ಳಿ, ಹರಿಹರಕೆರೆ, ಇನ್ನ ಕೆರೆ ಅನೇಕ ಹೇರಗಳ್ಳಿ, ಮಕ್ಕಳಂದ, ದೂಂತೂರು, ಹಲಸೂರು ಎಲ್ಲ ಕೆರೆಗಳಿಗೆ ಸುಮಾರು ಇಪ್ಪತ್ತೊಂದು ಕೆರೆಗಳಿಗೆ ತುಂಬಿಸಿ ನಮ್ಮ ಈ ಕಾಡು ಪ್ರದೇಶದ ಜನರನ್ನ ಬದುಕನ್ನ ಹಸಿರು ಮಾಡಬೇಕು ಅಂತೇಳಿ ಇವತ್ತು ನಿಮ್ಮೆಲ್ಲರ ಶಕ್ತಿಯಿಂದ ವಾಪಸ್ಸು ಸರ್ಕಾರದ ಮೇಲೆ ಪ್ರಭಾವ ಬೀರಿ ಈ ಕೆಲಸ ಏನು ಇವತ್ತು ಭೂಮಿ ಪೂಜೆ ಮಾಡಿದ್ದೇನೆ, ಆವತ್ತಿನ ದೂರದೃಷ್ಟಿ ಇದಕ್ಕೆ ಸಾರ್ಥಕ ಆಯ್ತು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹೆಚ್ಚು ಕಮ್ಮಿ ಅರ್ಧ ನಮ್ಮ ಕ್ಷೇತ್ರದಲ್ಲಿ ಈಗ ತಾನೇ ನಾನು ನಮ್ಮ ಬಾರ್ಡರ್ ಅಲ್ಲಿ ಹೋಗಿ ಈ ಆನೆಗಳ ಒತ್ತಡದಿಂದ ಈ ರೈಲ್ವೆ ಕಂಬಿನ ಅಳವಡಿಸುವಂತ ಕಾರ್ಯಕ್ರಮ ನೋಡಿಕೊಂಡು ಬಂದೆ. ಜೊತೆಗೆ ರಸ್ತೆ ಪಿ ಡಬ್ಲ್ಯೂ ಡಿ ಪಾದಾರಿಯಿಂದ ಬೋಳ್ಳಿವರೆಗೂ ಕೂಡ ಮುತ್ತತ್ತಿ ರಸ್ತೆ ಸುಮಾರು ಹದಿಮೂರು ಕೋಟಿ ರೂಪಾಯಿ ರಸ್ತೆ. ಆಮೇಲೆ ಈ ದೊಡ್ಡಹಳ್ಳಿಯಿಂದ ಕಬ್ಬಾಳವರೆಗೂ ರೋಡ್ ಅಗಲೀಕರಣ, ಅದು ಕೂಡ ಸುಮಾರು ಹದಿನಾಲ್ಕೂವರೆ ಕಿಲೋಮೀಟರ್, ನಲವತ್ತು ಕೋಟಿ ರೂಪಾಯಿ ಆ ರಸ್ತೆ ಅಗಲೀಕರಣ ಮಾಡಿ. ನಾನು ಆಗಾಗ ಹೇಳ್ತಿದ್ದೆ, ಕೆಲವೆಲ್ಲ ನಗ್ತಾ ಇದ್ರು, ಎಲ್ಲರೂ ಉಂಟ ಸಾತೂರು ಅಗಲ ಮಾಡಕ್ ಸಾಧ್ಯನಾ, ದೊಡ್ಡಲ್ಲಿ ಅಗಲ ಮಾಡಕ್ ಸಾಧ್ಯನಾ, kanakapura ಮಾಡಕ್ ಸಾಧ್ಯನಾ, ಕೋಡಹಳ್ಳಿ ಮಾಡ್ಲಿಕ್ಕೆ ಸಾಧ್ಯನಾ, ಇವ್ರೇನ್ ಹಿಂಗ್ ಮಾತಾಡ್ತಾರೆ ಅಂತ ಹೇಳಿ ಕೆಲವರೆಲ್ಲ ನಗ್ತಾ ಇದ್ರು. ಈಗ ನಿಮ್ಮ ಆಸ್ತಿ ಮೌಲ್ಯ ಏನಾಗಿದೆ ಅನ್ನೋದು ತಾವು ಅರ್ಥವನ್ನ ತಾವು ಮಾಡ್ಕೊಳ್ಬೇಕು. ಇದಾದ್ಮೇಲೆ ನಾನು ಕೋಡಹಳ್ಳಿ ಹೋಬಳಿ, ಉಯ್ಯಂಬಳ್ಳಿ ಹೋಬಳಿ ವ್ಯಾಪ್ತಿ ಕೂಡ ನಾನು ಹೋಗ್ತಾ ಇದ್ದೇನೆ. ಅಲ್ಲೂ ಕೂಡ ಸುಮಾರು ಆ ಒಟ್ಟು ನೂರ ಮೂವತ್ತೈದು ಕೋಟಿ. ಇವತ್ತು ಈ ಕೆಲಸ ಇಲ್ಲಿಗೇನು ನೀರು ಬರ್ತಾ ಇದೆ, ಇದಕ್ಕೆ ನೂರ ಎಂಟು ಕೋಟಿ, ಅಲ್ಲಿ ನೂರ ಮೂವತ್ತ ಐದು ಕೋಟಿ. ಇದಲ್ಲದೆ ನಲ್ಲಳ್ಳಿ ಹಾಗೂ ಮೊಲಳ್ಳಿ ಸಂಪರ್ಕವಂತ ಒಂದು ಸೇತುವೆ, ಅದಕ್ಕೂ ಕೂಡ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀನಿ. ಅದು ಸುಮಾರು ಹನ್ನೊಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ. ಇದಲ್ಲದೆ kanakapura ತಾಲೂಕಿನಲ್ಲಿ ಮುಳ್ಳಳ್ಳಿ ಗ್ರಾಮದ ಅರ್ಕಾವತಿ ನದಿಯನ್ನು ಎತ್ತಿ ಅಲ್ಲಿ ದೊಡ್ಡಹಳ್ಳಿ, ಉಯ್ಯಂಬಳ್ಳಿ, ಏಳಗಳಿ ಗ್ರಾಮವಾಗಿ ಬರುವಂತ ಎರಡೂವರೆ ಸಾವಿರ ಎಕರೆಗೆ ಸೂಕ್ಷ್ಮ ನೀರಾವರಿಯನ್ನ ಅದನ್ನ ಆ ಕಾಮಗಾರಿ ಕೂಡ ಉದ್ಘಾಟನೆಯನ್ನ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿದು ಹಮ್ಮಿಕೊಂಡಿದ್ದೇನೆ. ಜೊತೆಗೆ ಎಂಟು ಗ್ರಾಮಗಳಿಂದ ಎರಡೂವರೆ ಸಾವಿರ ಎಕರೆ ಸೂಕ್ಷ್ಮ ಹನಿ ನೀರಾವರಿಯ ಮುಖಾಂತರ ನೀರನ್ನು ಒದಗಿಸಲು ಈಗಾಗಲೇ ನಾವು ಯೋಜನೆಯನ್ನ ತಯಾರು ಮಾಡಿಕೊಂಡಿದ್ದೇವೆ. ಆಮೇಲೆ ಕೊಕ್ರೆವಸಳಿಯಲ್ಲಿ ಕೂಡ ಅಲ್ಲೊಂದು ಸಂಪರ್ಕ ಸೇತುವೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದ್ದು. ಸೊ ಆ ಆಮೇಲೆ ಆರೋಬೆಲೆಯಲ್ಲಿ ಹೊಸ ಏನು ನಮ್ಮ ಮೇಕೆದಾಟು ನಮ್ಮ ಕನಸು ನೀವೆಲ್ಲ ಹೆಜ್ಜೆ ಹಾಕಿದ್ರಿ, ಆ ಹೆಜ್ಜೆಗೆ ಈಗಾಗಲೇ ಮೇಕೆದಾಟು ಕಚೇರಿ ಕೂಡ ಪ್ರಾರಂಭ ಮಾಡಿದ್ದೇವೆ. ನಮ್ಮ ರೆವಿನ್ಯೂ ಇಲಾಖೆಯವರು, ಅರಣ್ಯ ಇಲಾಖೆಯವರೆಲ್ಲ ಸೇರಿ ಎಷ್ಟು ಜಮೀನು ಹೋಗ್ತದೆ, ಅದಕ್ಕೆ ಏನೇನು ಮಾಡ್ಕೋಬೇಕು ಅಂತೇಳಿ ನಾವು ಸಿದ್ಧತೆ ಎಲ್ಲ ನಾವೆಲ್ಲ ಈಗಾಗಲೇ ನಾವು ಮಾಡ್ಕೊಂಡಿದ್ದೇವೆ. ನನಗೆ ಇವತ್ತು ಕಾಯಕವೇ ನಮ್ಮೆಲ್ಲರ ಶಿವನ ಪೂಜೆ ಅಂತ ಹೇಳಿ ನಮ್ಮ ಸಂಗಮದಿಂದ ಕಾವೇರಿ ನದಿಯಿಂದ ಈ ನೀರನ್ನ ತಂದು ನಮ್ಮ ಜನರನ್ನ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಇದೊಂದು ದೊಡ್ಡ ಪ್ರಯತ್ನ ಇವತ್ತು ನಡೀತಿದೆ. ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವ್ಯಕ್ತಿ ಎಷ್ಟು ಜನರ ಬದುಕನ್ನ ಬದಲಾವಣೆ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ. ಹಂಗೆ ನೀವು ಇದರಿಂದ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ, ಅಂತರ್ಜಲ ಹೆಚ್ಚಿಗೆ ಆಗ್ತದೆ. ಇದಕ್ಕೆ ಏನೇನು ಪ್ರಯೋಗ ಮಾಡಿದೀವಿ ನಾವು ಈ ನೀರನ್ನ ತರಬೇಕು ಅಂತ ನಾನೀಗ ಇದನ್ನ ಬಿಚ್ಚಿ ನಾನು ಇದನ್ನ ಮಾತಾಡಕ್ ಹೋಗುದಿಲ್ಲ. ಬಹಳ ಶ್ರಮ ಇದೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದ್ದೇ ಇರ್ತದೆ. ಸೊ ಹಂಗೆ ಮನ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ನಾವು ಮನ್ಸು ಮಾಡಿದ್ರೆ ಒಂದು ಮಾರ್ಗ ಸಿಗ್ತದೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. ನನ್ನ ಗಮನದಲ್ಲಿ ನಮ್ಮ ಅಭಿವೃದ್ಧಿಯೇ ನಮ್ಮ ತಂದೆ ತಾಯಿ, ಅಭಿವೃದ್ಧಿ ಮಾಡೋದ್ರಿಂದನೇ ನಿಮ್ಮೆಲ್ಲರ ಬದುಕು. ಸೊ ಗ್ಯಾರಂಟಿಯೇ ನಮ್ಮ ಬಂಧು ಬಳಗ. ಹಂಗೆ ಇವತ್ತು ನಾವು ಕೊಟ್ಟ ಮಾತನ್ನ ತಪ್ಪದೆ ಇವತ್ತು ನಿಮ್ಮ ಬದುಕನ್ನ ಬದಲಾವಣೆ ಮಾಡ್ಲಿಕ್ಕೆ ಇಲ್ಲಿ ಕಾರ್ಯಕ್ರಮ ಇದೆಲ್ಲ ಸಾತೂರಲ್ಲಿ ಮಡಗ್ಬೋದಾಯ್ತು. ಈ ಸಾತೂರಲ್ಲಿ ಮಡಗೋದ್ರಿಂದ ಏನು ಪ್ರಯೋಜನ ಆಗುದಿಲ್ಲ. ನಮ್ಮ ಲೀಡರ್ಗಳಿಗೂ ಕೂಡ ಯಾವ ಭಾಗದಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಕ್ಷೇತ್ರ ಇಲ್ಲಿಂದ ಆದ್ಮೇಲೆ ಫಾರೆಸ್ಟ್ ಯಾರು ಹೊರಗಡೆ ಬಿಡುದಿಲ್ಲ, ಒಂದು ಅರ್ಧ ಎರಡು ಕಿಲೋಮೀಟರ್ ಹೋದ್ಮೇಲೆ ಅಂತ ಒಂದು ಪರಿಸ್ಥಿತಿ ಇವತ್ತು ಇದೆ. ಸೊ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಈ ಕ್ಷೇತ್ರದ ಮಹಾಜನತೆಗೆ ಈಗ ಮುಂದಕ್ಕೆ ಏನೇನು ಕೆಲವೆಲ್ಲ ಪೆಂಡಿಂಗ್ ಇತ್ತು ಅವೆಲ್ಲ ಪಟ್ಟಿ ಮಾಡ್ತಾ ಇದ್ದೇನೆ. ಈಗಾಗಲೇ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕೋಟಿ ರೂಪಾಯಿ ಕೆಲಸವನ್ನ ನಮ್ಮ ನೀರಾವರಿ ಇಲಾಖೆಗೆ ನಮ್ಮ ಕ್ಷೇತ್ರಕ್ಕೆ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯಲ್ಲಿ ಕೆಲಸವನ್ನ ಸೇರಿಸಿದ್ದೇನೆ. ಹಂತ ಹಂತವಾಗಿ ಎಲ್ಲೆಲ್ಲಿ ಕೆಲಸಗಳಾಗಬೇಕು ಆ ಕೆಲಸ ಕೂಡ ಆಗ್ತದೆ. ಕೋಡಹಳ್ಳಿ ನಮ್ಮ ಸುಧಾಮ್ ದಾಸ್ ಹೇಳ್ತಾ ಇದ್ರು ಏರದತ್ತಳ್ಳಿ ಕೆರೆ ಅಂತ, ಚಿಂತೆ ಮಾಡೋದು ಬೇಡ, ಎಲ್ಲಾ ಕೆರೆಗಳು ಕೂಡ ನಮ್ಮ ಈ ಒಂದು ಅಧಿಕಾರ ಅವಧಿಯಲ್ಲೇ ಈ ತಾಲೂಕಿನಲ್ಲಿ ಎಲ್ಲೆಂದಲ್ಲಿ ನೀರು ತರಲಿಕ್ಕೆ ಸಾಧ್ಯ ಆ ಎಲ್ಲ ಕೆಲಸವನ್ನ ಮಾಡಲಿಕ್ಕೆ ಈಗಾಗಲೇ ಡಿ ಕೆ ಸುರೇಶ್ ಅವರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅದೆಲ್ಲ ಪೂರ್ವ ಸಿದ್ಧತೆಯನ್ನು ಕೂಡ ಈಗಾಗಲೇ ತಯಾರನ್ನ ಮಾಡಿಸ್ತಾ ಇದ್ದಾರೆ. ಸೊ ಎಲ್ಲ ಒಂದೇ ಸತಿ ಮಾಡಿದ್ರೆ ಬೇರೆಯವ್ರ ಮೇಲೆ ಬಿದ್ಬಿಡ್ತಾರೆ, ನಮ್ಮ ಮೇಲೆ, ಬೇರೆ ಕ್ಷೇತ್ರದವರೆಲ್ಲ ಎಲ್ಲ ನಿಮ್ ಕ್ಷೇತ್ರಕ್ಕೆ ಮಾಡ್ಕೊಂಡ್ಬಿಡ್ತಾ ಇದೀವಿ ಅಂತ. ಅದಕ್ಕೆ ಒಂದೊಂದು ಚೂರೆ ಒಂದೊಂದು ಚೂರೆ ಸ್ವಲ್ಪ ತಳ್ತಾ ಇದೀನಿ, ಹೊರಗಡೆ ತಳ್ತಾ ಇದ್ದೀನಿ. ಚನ್ನಪಟ್ಟಣ ಬೇರೆ ಮಾತು ಕೊಟ್ಬಿಟ್ಟಿದೆ, ಅಲ್ಲೂ ಅಲ್ಲೂ ಕೂಡ ಕೆಲವು ಕೆಲಸಗಳನ್ನ ಸೇರಿಸಿದ್ದೇವೆ, ರಾಮನಗರದಲ್ಲೂ ಸೇರಿಸಿದ್ದೇವೆ, ಮಾಗಡಿಯಲ್ಲೂ ಸೇರಿಸಿದ್ದೇವೆ, ಗುಣಗಲ್ಲೂ ಸೇರಿಸಿದ್ದೇವೆ. ಗುಣಗಲ್ ಅಲ್ಲೂ ಕೂಡ ದೊಡ್ಡ ಹೋರಾಟ ನಡೀತಾ ಇದೆ. ಏನ್ ಕುಣಗಲ್ ಕ್ಷೇತ್ರದಲ್ಲಿ ಅಲ್ಲಿ ಅಕ್ಕಪಕ್ಕ ಕ್ಷೇತ್ರದವರು, ಆ ಜನತಾದಳದವರು, ಬಿಜೆಪಿಯವರು ಆ ಕುಣಗಲ್ನಲ್ಲಿ ನಾನೊಂದು ಸಾವಿರ ಕೋಟಿ ರೂಪಾಯಿ ಕೆಲಸ ಸೇರಿಸಿದ್ದೀನಿ. ಏನ್ ಅಲ್ಲಿ ಬಿಡದೆ ದೊಡ್ಡ ಗಲಾಟೆ ಬೇರೆ ಮಾಡ್ತಾ ಇದ್ದಾರೆ. ಈಗೇನೋ ಬಿಡಿ, ಅದನ್ನೆಲ್ಲ ಕೆಲಸ ಪ್ರಾರಂಭ ಮಾಡುವಂತ ವ್ಯವಸ್ಥೆಯೆಲ್ಲ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೃಷಿಗೆ ಒತ್ತು ಕೊಡಬೇಕು, ನೀರಾವರಿಗೆ ಅಂತರ್ಜಲ ಹೆಚ್ಚಿಸಬೇಕು. ನೀವೆಲ್ಲ ಮುಂದಕ್ಕೆ ತರಕಾರಿ ಬೆಳಿಬೇಕು, ಹೂವು ಬೆಳಿಬೇಕು, ರೇಷ್ಮೆ ಬೆಳಿಬೇಕು. ರೇಷ್ಮೆ ಕೂಡ ಒಳ್ಳೆ ಬೆಲೆ ಬಂದಿದೆ, ಸುಮಾರು ಒಂಬೈನೂರು ರೂಪಾಯಿವರೆಗೂ ಮುಟ್ಟಿದೆ. ಐನೂರ ಐವತ್ತು, ಅರವತ್ತು, ಆರ್ನೂರು ಬಿಟ್ಟರು ನಿಮ್ಗೆ ಎಷ್ಟೋ ಸಮಾಧಾನ. ಈಗೆಲ್ಲ ನಾನು ನೋಡ್ಕೊಂಡು ಬಂದಿದ್ದೇನೆ. ಸೊ ಹಂಗೆ ನಿಮ್ಮ ಮೂಲ ಕಸಬನ್ನ ನೀವು ಯಾವ ಬಿಡಕ್ ಹೋಗ್ಬೇಡಿ. ಏನು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡಿ ಅದೆಲ್ಲ ಕೂಲಿಗೆ ಹೋಗಿ ಸೇರ್ಕೊಳ್ಳೋದು, ಕೆಲಸಕ್ಕೆ ಸೇರ್ಕೊಳ್ಳೋದು ಬಿಟ್ಟು ಒಂದ್ ಎಕರೆ ಎರಡು ಎಕರೆ ನೀವು ತರಕಾರಿನ ರೇಷ್ಮೆನ ಬೆಳೆದ್ರೆ ಹೈನುಗಾರಿಕೆ, ತೋಟಗಾರಿಕೆ ನಮ್ಮ ಕೋಲಾರ ಜಿಲ್ಲೆಯವರು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ ಅಂತಂದ್ರೆ ಸಿಲ್ಕು ಮಿಲ್ಕು ನಮ್ಮ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟದ ಕಡೆ ಎಲ್ಲ ನಮ್ಗಿನ್ನ ಜಾಸ್ತಿ ರೇಷ್ಮೆನ ಅಲ್ಲಿ ಬೆಳೀತಾರೆ. ಈಗ ಎರಡು ಕಡೆ ಮಾರ್ಕೆಟ್ ಆಗ್ತಾ ಇದೆ. ಸುರೇಶ್ ಅವರು ರಾಮನಗರ ಚನ್ನಪಟ್ಟಣದ ಮಧ್ಯೆ ಒಂದು ದೊಡ್ಡ ಮಾರ್ಕೆಟ್ ಅನ್ನ ಆಗ ಸೇರಿಸಿದ್ರು. ಅದೇ ರೀತಿ ಈಗ ನಾವು ಶಿಡ್ಲಘಟ್ಟದಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಸೊ ಹಂಗೆ ಈಗೆಲ್ಲ ಬಂದು ನೋಡ್ತಾ ಇದ್ದಾರೆ. ಹೊಸ ಆಧುನಿಕವಾದಂತ ರೇಷ್ಮೆಗೆ ಒತ್ತನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಬೆಲೆ ಇದೆ. ಸದ್ಯಕ್ಕೀಗ ಚೈನಾ ಇಂದ ಬರುವಂತದ್ದು ಇವೆಲ್ಲ ಕೂಡ ನಿಂತಿದೆ, ಅದರಿಂದ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಇದನ್ನ ನೀವೆಲ್ಲ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಉಪಯೋಗಿಸ್ಕೊಳ್ಬೇಕು. ಇಷ್ಟು ಈ ಸಂದರ್ಭದಲ್ಲಿ ಹೇಳಿ, ಈ ಹನಿ ನೀರಾವರಿ ಕೂಡ ಏನ್ ನಾವು ಮಾಡಿದೀವಿ ಅದನ್ನ ನೀವು ಯಾರೋ ಪೈಪ್ ಕಿತ್ತಾಕ್ ಕೊಡೋದು ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಈ ಭಾಗಕ್ಕಿಲ್ಲ ಅದು. ಆ ದೊಡ್ಡಹಳ್ಳಿಯಲ್ಲಿ ಅಕ್ಕಪಕ್ಕದಲ್ಲಿ ಒಂದಷ್ಟು ಹಳ್ಳಿಗೆ ಸೇರಿಸಿದ್ದೇವೆ. ಬಟ್ ಯಾರು ಮಾಡೋದ್ರೆ ಪ್ರೋತ್ಸಾಹನ ಕೊಡೋಣ, ಅದನ್ನ ನೀವು ಸರಿಯಾದ ರೀತಿಯಲ್ಲಿ ಇದನ್ನ ಬಳಸ್ಕೊಳ್ಬೇಕು. ಈ ಕೆರೆಗಳನ್ನ ತುಂಬೋದ್ರಿಂದ ಏನು ನಿಮ್ಮ ಇಪ್ಪತ್ತೊಂದು ಕೆರೆಗಳು ತುಂಬೋದ್ರಿಂದ ದೊಡ್ಡ ಅಂತರ್ಜಲನ ಖಂಡಿತ ಹೆಚ್ಚೇ ಹೆಚ್ಚದೆ, ಅದಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗ್ತದೆ, ನಿಮ್ಮ ಬದುಕು ಹಸಿರಾಗ್ತದೆ. ಆ ದೃಷ್ಟಿಯಿಂದ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ. ತಾವು ಕೂಡ ಬಹಳ ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ನಾನು ಸ್ವಲ್ಪ ಲೇಟಾಗಿ ಬಂದೆ. ನಾನು ನಿನ್ನೆ ಗುಲ್ಬರ್ಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರದಲ್ಲಿ ಇದೇ ರೀತಿ ಒಂದು ದೊಡ್ಡ ಕಾರ್ಯಕ್ರಮ, ಸಾವಿರದ ನೂರ ಕೋಟಿ ರೂಪಾಯಿ ರಸ್ತೆ, ಆ ರಸ್ತೆ ಕಲ್ಯಾಣ ಪಥ ಪಥ ಅಂತ ಹೇಳಿ ಆ ಭಾಗದಲ್ಲಿ ಅದನ್ನೆಲ್ಲ ಸುಮಾರು ಸಾವಿರ ಕಿಲೋಮೀಟರ್ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೋಸ್ಕರ ಆ ಒಂದು ಉದ್ಘಾಟನೆ ಮಾಡಿ ಅಲ್ಲಿಂದ ಇದಕ್ಕೆ ಹೈದರಾಬಾದ್ ಹೋಗಿ ಅಲ್ಲೊಂದು ಖಾಸಗಿ ಕಾರ್ಯಕ್ರಮ ಇತ್ತು, ಅದನ್ನ ಮುಗಿಸಿ ಬೆಳಗ್ಗೆ ಬಂದು ಮಳವಳ್ಳಿ ಒಂದು ಶಾಲಾ, ಇಂಗ್ಲಿಷ್ ಮೀಡಿಯಂ ಶಾಲಾ ನಮ್ಮ ಸ್ನೇಹಿತರು ಅದಕ್ಕೆ ಪ್ರಾರಂಭ ಮಾಡಿದ್ರು. ಅದನ್ನ ಉದ್ಘಾಟನೆ ಮಾಡಿ ಇಲ್ಲಿ ಬಂದು ಈ ಕಾರ್ಯಕ್ರಮ ಕೂಡ ಮಾಡಿ ಇದಾದ್ಮೇಲೆ ಮುಂದಕ್ಕೆ ಮುಳ್ಳಳ್ಳಿ ಆ ಕಡೆ ಎಲ್ಲ ಹೋಗುವಂತ ಕಾರ್ಯಕ್ರಮ, ಒಳೆಯಿಂದ ಆಚೆ ಎಲ್ಲ ಕೆಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ತಾವು ಚಿಂತೆ ಮಾಡಕ್ ಹೋಗ್ಬೇಡಿ. ಬಂದು ಬೆಂಗಳೂರಿನಲ್ಲಿ ಅವರು ಇವರು ಒತ್ತಡ ಕೊಡ್ತಾರೆ, ಈ ಟ್ರಾನ್ಸ್ಫರ್ ಕೆಲಸ, ಆ ಕೆಲಸ, ಈ ಕೆಲಸ ಅಂತೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಬದುಕನ್ನ ಏನಾದ್ರು ಮಾಡಿ. ಈಗಾಗಲೇ ಹೆಚ್ಚು ಕಮ್ಮಿ ನಾವು ಪ್ರೈವೇಟ್ ಅಲ್ಲಿ ಯಾರು ಇಂಜಿನಿಯರ್ಗಳು ಇದ್ರು ಮಾಡಿದ್ರು ಅವೆಲ್ಲ ಕೂಡ ಸುಮಾರು ಒಂದು ಇನ್ನೂರು ಜನಕ್ಕೆ ಅಲ್ಲಿ ಇಲ್ಲಿ ಅಕಾಮಡೇಟ್ ಮಾಡಿದ್ವಿ. ಮುಂದೆ ಯಾರು ಉಳ್ಕೊಂಡಿದ್ರು ಕೂಡ ಗೌರ್ಮೆಂಟ್ ಕೆಲಸ ನಮ್ಗೆ ಇಂಟರ್ವ್ಯೂ ನಾವೇನು ಮಾಡಕ್ ಆಗುದಿಲ್ಲ. ಅದು ಕೂಡ ನ್ಯಾಯಬದ್ಧವಾಗಿರುವಂತ ಕಡೆ ಎಲ್ಲೆಲ್ಲಿ ನಾವು ಸಹಕಾರ ಕೊಡ್ಲಿಕ್ಕೆ ಸಾಧ್ಯನೋ ನಾವು ಮಾಡ್ತೀವಿ. ನಮ್ಮೆಲ್ಲ ಆಸ್ತಿಗಳನ್ನ ಕಾಪಾಡಿಕೊಂಡು ನಿಮ್ಮ ಆಸ್ತಿಯಿಂದಲೇ ಯಾವ ರೀತಿ ಕೆಲವು ಇಲ್ಲೂ ಕೂಡ ಒಳ್ಳೆ ತೋಟಗಾರಿಕೆಯಲ್ಲಿ ಹೂವು ಬೆಳೆಯುವಂಥದ್ದು ಮತ್ತೊಂದು ಕೂಡ ಈ ಅಕ್ಕಪಕ್ಕದಲ್ಲಿ ಬೆಳೀತಾ ಇದ್ದಾರೆ ಅಂತ ಹೇಳಿ ವಿಚಾರ ನಮಗೆ ತಿಳಿದಿದೆ. ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಮಾಡ್ತಾ ಇದ್ದೀರಿ ಅಂತ ತಿಳಿದಿದೆ. ತಾವು ಅದೇ ರೀತಿ ಎಲ್ಲರೂ ಕೂಡ ಅವಕಾಶಗಳಿದೆ, ನೀವು ಬೆಳೆಸ್ಕೊಂಡು ಯಾವಾಗಲೂ ಈ ಭಾಗ ಹಸಿರಾಗಿಡುವಂತ ಕೆಲಸಕ್ಕೆ ತಾವೆಲ್ಲ ಒಳ್ಳೇದಾಗಬೇಕು. ಇಂಥ ಒಂದು ಬೃಹತ್ ಯೋಜನೆ ಈ ತಾಲೂಕಿನಲ್ಲಿ ಒಟ್ಟು ಎಷ್ಟು ನೀವು ಲೆಕ್ಕ ಹಾಕಿದ್ರೆ ಇಲ್ಲ ಒಂದು ನಾನ್ನೂರು ಕೋಟಿ ಮೇಲೆ ಬಂದ್ಬಿಟ್ಟಿದೆ. ನಾನ್ನೂರು ಕೋಟಿ ಬರೀ ಈ ಭಾಗಕ್ಕೆ ಬಂದಿದೆ. ಇದೇ ರೀತಿ ಇಡೀ ಕ್ಷೇತ್ರದ ಉದ್ದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹೇಳಿ ಬಹಳ ಸಂತೋಷದಿಂದ ಗುದ್ಲಿ ಪೂಜೆಯನ್ನ ನೀವೆಲ್ಲ ಸೇರಿ ನಿರ್ವಹಿಸಿದ್ದೀರಿ. ಈ ಕಾರ್ಯಕ್ರಮನ ಯಶಸ್ಸು ಮಾಡಿದ್ದೀರಿ. ಎಲ್ಲ ವರ್ಗದ ಜನರಿಗೆ ತಲುಪುವಂತ ಕೆಲಸವನ್ನ ಮಾಡಬೇಕು. ಗ್ಯಾರಂಟಿ ಯೋಜನೆ ಕೂಡ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಎರಡು ಮೂರು ತಿಂಗಳಿಂದ ಬರದೇ ಇರ್ಬೋದು, ಬಂದೇ ಬರ್ತದೆ ದುಡ್ಡು. ನಾವು ಒಂದೇ ದಿನ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಇಲ್ಲ, ಎರಡು ಮೂರು ತಿಂಗಳು ಕೆಲವು ಇರ್ತದೆ, ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲ ಬರ್ತದೆ. ನಮ್ಮ ರಾಜ್ಯವರು ಆಗಲೇ ದುಡ್ಡು ಕೂಡ ಎಲ್ಲ ಬಂದಿದೆ ಅಂತ ಹೇಳಿದ್ದಾರೆ. ಸೊ ಏನೇ ಇದ್ರು ತಾವು ಚಿಂತೆ ಮಾಡೋದು ಬೇಡ. ಯಾವ ಕಾರಣಕ್ಕೂ ನಮ್ಮ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸುವಂತ ಪ್ರಶ್ನೆ ಇಲ್ಲವೇ ಇಲ್ಲ. ನಿಮ್ಮ ಬದುಕನ್ನ ಬದಲಾವಣೆ ಮಾಡುವಂಥದ್ದು ನನ್ನ ಒಂದು ದಿಟ್ಟವಾದಂತ ಒಂದು ನಮ್ಮ ಸರ್ಕಾರದ ಧೋರಣೆ. ಆ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.